ಎಲ್ರಿಗೂ ನಮಸ್ಕಾರ. ವರ್ಷಂಪ್ರತಿ ಪುತ್ತೂರು ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ, ಅಂದರೆ ಸಭಾಭವನದಲ್ಲಿ ಆಗುವಂತಹ ವರಮಹಾಲಕ್ಷ್ಮಿ ಪೂಜೆ ನಮ್ಮ ನೇತೃತ್ವದಲ್ಲಿ, ಅಂದರೆ ಸಮರ್ಪಣ ಸೇವಾ ಸಂಸ್ಥೆ ಮತ್ತು ವರಮಹಾಲಕ್ಷ್ಮಿ ಪೂಜಾ ಸಮಿತಿ, ಇತ್ತೀಚೆಗೆ ನಮ್ಮದು ವಜ್ರಮಾತ, ಮೂರು ಸೇರಿಕೊಂಡು ಮಾಡುವಂತಹ ವರಮಹಾಲಕ್ಷ್ಮಿ ಪೂಜೆ ಹದಿನೇಳನೇ ವರ್ಷದ್ದು ಈ ವರ್ಷ ನಡೀತಾ ಇದೆ. ಈ ವರ್ಷ ಅಲ್ಲ, ಪ್ರತಿ ವರ್ಷವೂ ಇದೆ, ಆದರೆ ಈ ವರ್ಷ ನಾವು ವಿಶೇಷವಾಗಿ ಪೂಜಾ ಮಾಡಿಸಿದವರಿಗೆ ಸೀರೆ ವಿತರಣೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಇಷ್ಟು ವರ್ಷದಲ್ಲಿ ರವಿಕೆ ಕೊಡ್ತಾ ರವಿಕೆ ಕಣ ಕೊಡ್ತಾ ಇದ್ದೆವು. ಇದು ಹದಿನೇಳನೇ ವರ್ಷ, ಆದ ಕಾರಣ ಸೀರೆ ಕೊಡುವ ಅಂತ ಆಲೋಚನೆ ಮಾಡಿದ್ದೇವೆ. ಜೊತೆಗೆ ಹಿಂದೆಯೂ ಒಬ್ಬೊಬ್ಬರನ್ನು ನಾವು ನಮ್ಮ ಪುತ್ತೂರಿನ ಒಳಗಿಂದ ಒಬ್ಬೊಬ್ಬರನ್ನು ಗೌರವಿಸಿ ಸನ್ಮಾನ ಮಾಡ್ತಿದ್ದೆವು. ಆದರೆ ಈ ವರ್ಷ ವಿಶೇಷವಾಗಿ ಹೊರಗಿನವರು, ಅಂದರೆ ಒಂದು ಸಾಧನೆ ಅಂತ ಹೇಳ್ಬೋದು ಅಂತ ಯಾರು, ಭಾರತಿ, ಇನ್ಸ್ಪೆಕ್ಟರ್ ಭಾರತಿ ಮೊನ್ನೆ ಮಠದ ಕಣಿ ದರೋಡೆಯನ್ನು ಆರು ಗಂಟೆಯ ಒಳಗೆ ಪತ್ತೆ ಹಚ್ಚಿದಂತಹ ಸಾಧಕಿ ಹೇಳ್ಬೋದು. ಮಾರ್ಗದರ್ಶನ ಕಮಿಷನರದ್ದು ಅವರ ಮೇಲಧಿಕಾರಿಯದ್ದು ಇರ್ಬೋದು, ಆದರೆ ಆ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆದ ಕಾರಣ ಅವರು ಅದರ ನಾಯಕತ್ವವನ್ನು ತಗೊಂಡು ಆರು ಗಂಟೆಯೊಳಗೆ ಬಂಧಿಸುವಂತಹ ಚಡ್ಡಿ ಗ್ಯಾಂಗ್ ಅನ್ನು ಬಂಧಿಸುವಂತಹ ಕಾರ್ಯ ಮಾಡಿರುವುದರಿಂದ ಅವರನ್ನು ತ ಕರೆಸಿ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳುವಂತಹ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ಈ ನಾವು ಹನ್ನೊಂದು ಗಂಟೆಗೆ ಯಾವಾಗಲೂ ಹನ್ನೊಂದು ಹನ್ನೊಂದುವರೆಗೆ ಮಹಾಮಂಗಳಾರತಿಯ ಮೊದಲು ಸಭಾ ಕಾರ್ಯಕ್ರಮ ಮಾಡುವುದು ನಮ್ಮ ಪದ್ಧತಿ. ಆ ಪ್ರಕಾರವಾಗಿ ಈ ಸಲ ಸಭೆಯಲ್ಲಿ ಧಾರ್ಮಿಕ ಸಭೆಗೆ ಭಾಷಣಕ್ಕಾಗಿ ಅಣ್ಣಾ ವಿನಯಚಂದ್ರ ಅವರು ಈಗ ಹಿಂದೆ ಮಾಜಿ ಶಾಸಕರು, ಆದರೆ ಈಗ ಸಾಮಾಜಿಕವಾಗಿ ಕೃಷಿಕರ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಬರ್ತಾರೆ. ಮತ್ತು ಉದ್ಘಾಟನೆಯನ್ನು ದೇವಸ್ಥಾನದ ಆಡಳಿತಾಧಿಕಾರಿಯಾಗಿರುವಂಥ ನವೀನ್ ಭಂಡಾರಿಯವರು ದೇವಸ್ಥಾನದ ಪರವಾಗಿ ಮಾಡ್ತಾರೆ. ಮೂರು ಜನ ಉಪಸ್ಥಿತಿ ಇರ್ತಾರೆ ಗೆಸ್ಟ್ಗಳು. ನಳಿನಿ ಪಿ ಶೆಟ್ಟಿ ಅಂತ ಹೇಳಿ ಡ್ಯಾಶ್ ಇದರಲ್ಲಿ ಡೈರೆಕ್ಟರ್ ಆಗಿದ್ದವರು. ಇನ್ನೊಂದು ಜಯಶ್ರೀ ಈಶ್ವರ ಭಟ್ ಪಂಜಿಗುಡ್ಡೆ, ಇನ್ನೊಂದು ಅನ್ನಪೂರ್ಣಿಮಾ ಆರ್ ರೈ ಕುತ್ಯಾಡಿ. ಇವರನ್ನು ಮೂರು ಜನ ಗೆಸ್ಟಾಗಿ ಬರ್ತಾರೆ. ಮೂರು ಸಂಸ್ಥೆಗಳು ಸೇರಿಕೊಂಡು ಮಾಡುವಂಥ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಶುರುವಿಗೆ ಐದು ಸಾವಿರದವರೆಗೂ ಜನ ಬಂದಿದ್ದರು. ಈಗಲೂ ಪ್ರತಿ ವರ್ಷ ಎರಡು ಸಾವಿರಕ್ಕಿಂತ ಮೂರು ಸಾವಿರ ಜನ ಬಂದೇ ಬರ್ತಾರೆ. ಅಷ್ಟು ಜನ ಪೂಜೆ ಅಂತಲ್ಲ, ಪೂಜೆಯವರ ಜೊತೆಗೆ ಬಂದು ಪ್ರಸಾದ ಸ್ವೀಕಾರ ಮಾಡಿ ಹೋಗ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಭಾಗವಹಿಸಬೇಕು ಅಂತ ನಿಮ್ಮ ಮುಖಾಂತರ ನಾವು ಕೇಳಿಕೊಳ್ತಾ ಇರೋದು. ಅದೇ ನೀವು ಎಲ್ಲರೂ ಬರಬೇಕು ಅಂತ ನಿಮಗೂ ನಾವು ಇದರ ಮುಖಾಂತರನೇ ನಾವು ಆಹ್ವಾನ ಕೊಡ್ತಾ ಇರೋದು.
ಸೀರೆ ವಿತರಣೆ ಅಂದರೆ ಈಗ ಎಷ್ಟು ನಿಮ್ಮ ಎಸ್ಟಿಮೇಷನ್, ಎಷ್ಟು ಪೂಜೆ ಆಗ್ತದೆ ಹೇಗೆ?
ನಮ್ಮದು ವರ್ಷಂ ಪ್ರತಿ ಒಂದು ಒಂದೂವರೆ ಸಾವಿರ ಆಗ್ತದೆ, ಅಷ್ಟೇ ಲೆಕ್ಕ ಇಟ್ಟಿದ್ದೇವೆ. ಅದಕ್ಕಿಂತ ಹೆಚ್ಚು ಆಗುದಿದ್ದರೂ ನಾವು ಆಗಲೇ ಅದಕ್ಕೆ ಪೂರ್ವಯೋಜಿತವಾಗಿ ವ್ಯವಸ್ಥೆಯನ್ನು ಸ್ವಲ್ಪ ಸ್ಟಾಕ್ ಹೆಚ್ಚಿಗೆ ತರಬೇಕು ಅಂತ ಹೇಳಿ ಸೀರೆಗಾಗಿಯೇ ಬರುವವರಿದ್ದಾರೆ ಅಂತ ಇಲ್ಲ. ಯಾಕಂದರೆ ಈಗ ಎಲ್ಲ ಕಡೆಯಲ್ಲಿಯೂ ವರಮಹಾಲಕ್ಷ್ಮಿ ಪೂಜೆ ಆಗ್ತಾ ಇದೆ. ನಾವು ಜಾಸ್ತಿ ತಂದು ಉಳಿಯುವುದಕ್ಕಿಂತ ನಮ್ಮೊಂದು ಅಂದಾಜು ಪ್ರಕಾರ, ಯಾಕಂದರೆ ಇಲ್ಲಿಗೆ ಸ್ವಲ್ಪ ನಮ್ಮ ಕಮಿಟಿಗಿಂತಲೂ ಹೆಚ್ಚಾಗಿ ದೇವಸ್ಥಾನಕ್ಕೆ ಬರುವ ಭಕ್ತರು ಬಂದು ಇಲ್ಲಿ ಕ ರಿಸೀಟ್ ಮಾಡಿಸ್ತಾರೆ. ಆ ದಿನ ನಮಗೆ ಈಗ ಮೊದಲು ಲೆಕ್ಕ ಸಿಗುವುದಿಲ್ಲ. ಯಾಕಂದರೆ ಹೆಚ್ಚಿನ ಇದು ಒಂದು ಏಳ್ನೂರರಿಂದ ಎಂಟುನೂರು ಪೂಜೆ ಅವತ್ತೇ ಅಲ್ಲಿ ಭರಿಸುವಂಥವರು ಇರ್ತಾರೆ. ಅದರ ಮೊದಲು ಆದ ಇದನ್ನು ಅದನ್ನು ಲೆಕ್ಕ ಹಾಕಿ ನಾವು ಸಾಧಾರಣ ಮಾಡಬೇಕಾಗ್ತದೆ. ನಾವು ಪ್ರಾರಂಭ ಮಾಡುವಾಗ ಇಲ್ಲಿ ನಮ್ಮ ಕಲ್ಲಾರೆ ರಾಘವೇಂದ್ರ ಮಠದಲ್ಲಿ ಮಾತ್ರ ಇದ್ದದ್ದು. ಈಗ ನಾರಾಯಣ ಗುರು ಅಲ್ಲಿ ಉಂಟು, ಸುಭದ್ರದಲ್ಲಿ ಉಂಟಂತೆ, ಎಲ್ಲ ದೇವಸ್ಥಾನದಲ್ಲಿ ಉಂಟು, ಕೆಲವು ಜಾತಿ ಸಂಘಟನೆಯಲ್ಲಿ ಉಂಟು. ನಮ್ಮದಕ್ಕೆ ಜಾತಿ ಇಲ್ಲ, ಮಹಿಳಾ ಜಾತಿ ಮಾತ್ರ. ಆದ ಕಾರಣ ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಆಗುವಂಥ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.